ಫ್ರೆಂಡ್ಸ್, ತುಂಬ ಲೇಟ್ ಆಗ್ಬಿಡ್ತು. ಇವತ್ತು ಭಾನುವಾರ, ನಾಗಲಮಡಿಕೆಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇದು ತುಂಬ ಯಾವುದೇ ದೋಷ ಇದ್ರು, ನಾಗರ ದೋಷ ಇದ್ರು ಪರಿಹಾರ ಆಗುತ್ತೆ ಅಂತ ತುಂಬ ಜನ ನಂಬಿದ್ದಾರೆ. ನಾನು ಕೂಡ ನಂಬಿದ್ದೀನಿ. ಯಾಕಂದರೆ ನಾನು ಏನೇ ಅಂದ್ಕೊಂಡ್ರು ಕೂಡ ಇದು ಆಗಿ ಬರುತ್ತೆ, ಚೆನ್ನಾಗಿ ಈಡೇರುತ್ತೆ. ಸೊ ಅದಕ್ಕೋಸ್ಕರ ಇದು ಪಾವಗಡ ಹತ್ರ ಇರೋ ನಾಗಲಮಡಿಕೆ ಸೋಲಾರ್ ಪ್ಲಾಂಟ್ ತುಂಬ ಫೇಮಸ್ ಅಲ್ವಾ ಪಾವಗಡ, ಅದು ಆ ಕಡೆ ಸೈಡ್ ಇರೋದು. ನಾನು ತೋರಿಸ್ತೀನಿ ಎಲ್ಲಿರೋದು ಅಂತ.
ಫ್ರೆಂಡ್ಸ್, ನಾವೀಗ ನಾಗಲ್ಮಡ್ಕೆಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ನಮಗೆ ಯಾವುದೇ ನಾಗರದೋಷ ಇದ್ದರೂ ಕೂಡ ಈ ಸ್ಥಳಕ್ಕೆ ಬಂದು ನಾವು ನಾಗದೋಷನ ಪರಿಹಾರ ಮಾಡ್ಕೊಳ್ತೀವಿ. ಫೈನಲಿ ನಾಗಲ್ಮಡ್ಕೆ ರೀಚ್ ಆದ್ವಿ. ಆಲ್ಮೋಸ್ಟ್ ನೈನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಈಗ ನೀವು ನೋಡ್ತಾ ಇರೋದು ಸುಬ್ರಹ್ಮಣ್ಯ ದೇವಸ್ಥಾನ ನಾಗಲ್ಮಡ್ಕೆಯಲ್ಲಿರೋದು. ಇದೇ ತುಂಬ ಫೇಮಸ್ ಟೆಂಪಲ್ ಅಂತ ಹೇಳ್ಬೋದು. ಸೊ ಇಲ್ಲಿ ಮಂಗಳವಾರ ಮತ್ತು ಭಾನುವಾರ ತುಂಬ ಜಾಸ್ತಿ ಜನ ಬರ್ತಾರೆ. ಯಾಕಂದರೆ ಅವತ್ತು ಅಭಿಷೇಕ ಮಾಡ್ತಾರೆ. ಬೆಳಗ್ಗೆ ಒಂದು ಸಿಕ್ಸ್ ಓ ಕ್ಲಾಕಿಂದನೂ ಸ್ಟಾರ್ಟ್ ಆಗುತ್ತೆ ಅಭಿಷೇಕ. ಸೊ ಯಾರಾದರೂ ಬೆಳಗ್ಗೆನೆ ಆರು ಗಂಟೆಗೆ ಕೂಡ ಕೆಲವೊಬ್ಬರು ಹಾಲು, ಮೊಸರು, ತುಪ್ಪ ಎಲ್ಲ ಅಭಿಷೇಕಕ್ಕೆ ತಗೊಂಡು ಬಂದು ಮಾಡಿಸ್ತಾರೆ. ನಾವು ಕೂಡ ಪ್ರತಿ ಸಲ ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬೆಳಗ್ಗಿನ ಜಾವ ಒಂದು ಸೆವೆನ್ ಓ ಕ್ಲಾಕಿಗೆ ಮನೆ ಬಿಡ್ತೀವಿ. ಅರೌಂಡ್ ಒಂದು seven thirty or eight o'clock ಒಳಗಡೆನೆ ರೀಚ್ ಆಗಿರ್ತೀವಿ. ದೇವಸ್ಥಾನದ ಒಳಗಡೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಯಾಕಂದರೆ ಇವತ್ತು ಭಾನುವಾರ ಮತ್ತು ಅಭಿಷೇಕ ಇನ್ನೂ ಮಾಡ್ತಾ ಇದ್ದಾರೆ. ಅಭಿಷೇಕ ಮುಗಿಯೋ ಅಷ್ಟರಲ್ಲಿ ಒಂದು ಲೆವೆನ್ ಓ ಕ್ಲಾಕ್ ಆಗುತ್ತೆ. ಅದಕ್ಕೋಸ್ಕರ ಇನ್ನೂ ಅಭಿಷೇಕ ಮಾಡ್ತಾ ಇರೋದು. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ. ಸೊ ಪ್ರತಿ ಭಾನುವಾರ ಮತ್ತು ಮಂಗಳವಾರ ಇಷ್ಟೇ ಜನ ಇರ್ತಾರೆ. ಅಷ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತಾರೆ.
ಅಲ್ಲ, ಸ್ವಲ್ಪ ಲೇಟ್ ಆಗುತ್ತೆ.
ಪ್ರದಕ್ಷಿಣೆ.
ಇವಾಗ ದರ್ಶನಕ್ಕೆ ಬಿಟ್ಟಿದ್ದಾರೆ. ಎಷ್ಟು ಜನ ನೋಡಿ, ನಾವು ಅದಕ್ಕೆ ಪ್ರದಕ್ಷಿಣೆ ಆಗ್ತಾ ಇದ್ದೀವಿ. ವೇ ಕೊಡ್ತಾರೆ ಹೇಳು ಒಳಗಡೆ. ಎಷ್ಟು ಬೇಕು? ಟೂ ಬೇಕಾ? ಫುಲ್ ರಶ್ ಇದೆ ಕಂದ, ನೋಡು ಎಷ್ಟು ಕ್ಯೂ ಅಲ್ಲಿದ್ದೀವಿ.
ಈಗ ದರ್ಶನ ಎಲ್ಲ ಆಯಿತು. ನೋಡಿದ್ರಲ್ಲ ಎಷ್ಟು ಜನ ಇದ್ರು ಅಂತ. ಸೊ ದರ್ಶನ ಮುಗಿಸ್ಕೊಂಡು ಇಲ್ಲಿ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ.
ಬಂದ್ರಾ? ಎಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
ಫುಲ್ ರಶ್ ಇರೋದ್ರಿಂದ ನಾವು ಅಷ್ಟು ಬೇಗ ದೇವ್ರನ್ನ ನೋಡೋದಕ್ಕಾಗಲ್ಲ. ಸೊ ಸ್ವಲ್ಪ ಹೊತ್ತೇ ಬಿಡ್ತಾರೆ, ಅದಕ್ಕೆ ಮತ್ತೆ ಬಂದ್ವಿ, ಇನ್ನೊಂದ್ಸಲ ನೋಡ್ಕೊಂಡು ಹೋಗೋಣ.
ದೇವ್ರು ನೋಡು ಚೆನ್ನಾಗಿ.
ದೇವರ ದರ್ಶನ ಮುಗಿಸ್ಕೊಂಡು ಹಾಗೆ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ. ಸೊ ಅವರು ಹರಕೆ ಇಟ್ಕೊಂಡು ಬಂದು ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಎಷ್ಟು ಜನ ಮಾಡಿದ್ದಾರೆ ನೋಡಿ.
ಸೊ ಈಗ ಪೂಜೆ ಎಲ್ಲ ಆಯಿತು, ಊರಿಗೆ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಾಯಿತು ಪೂಜೆ. ಅರೌಂಡ್ ಟೆನ್ ಓ ಕ್ಲಾಕಿಗೆ ಬಂದರೂ ಕೂಡ ಅಭಿಷೇಕ ಎಲ್ಲ ಚೆನ್ನಾಗಿ ಸಿಕ್ತು. ಸೊ ಅದಕ್ಕೆ ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ಸೋಲಾರ್ ಪವರ್ ಪ್ಲ್ಯಾಂಟ್ ಕೂಡ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ.
Friends, one of the largest power plant in the world ಯಾವುದು ಅಂದರೆ ಪಾವಗಡದಲ್ಲಿರೋ ಸೋಲಾರ್ ಪವರ್ ಪ್ಲ್ಯಾಂಟು. ಇದನ್ನು ಶಕ್ತಿ ಸ್ಥಳ ಅಂತ ಕರೀತಾರೆ. ಇದು ಹದಿಮೂರು ಸಾವಿರ ಏಕರ್ಸ್ ಆಫ್ ಲ್ಯಾಂಡಲ್ಲಿ ಮಾಡಿರೋದು. ಎರಡು ಸಾವಿರದ ಮುನ್ನೂರು ರೈತರಿಂದ ಇಪ್ಪತ್ತೈದು ವರ್ಷ ಲೀಸ್ ತಗೊಂಡು ಇದನ್ನು ಮಾಡಿದ್ದಾರೆ. ಈ ಪವರ್ ಪ್ಲ್ಯಾಂಟು ಎರಡು ಸಾವಿರ ಮೆಗಾವ್ಯಾಟ್ ಪವರನ್ನು ಜನ್ರೇಟ್ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ವರ್ಲ್ಡ್ ಲಾರ್ಜೆಸ್ಟ್ ಪವರ್ ಪ್ಲ್ಯಾಂಟ್ ಅಂತ ಕರೆಯೋದು.
ಪಾರ್ಕ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀವಿ. ತುಂಬಾ ಎಕರೆಯಲ್ಲಿ ಇದೆ. ಏಷ್ಯಾದಲ್ಲಿ ಅತಿ ದೊಡ್ಡ ಸೋಲಾರ್ ಪಾರ್ಕ್ ಇದು ನೋಡಿ.
ಫ್ರೆಂಡ್ಸ್, ಈ ಕಡೆ ಯಾರು ಅಷ್ಟೊಂದು ಬೆಳೆ ಏನು ಇಟ್ಟಿಲ್ಲ, ಅದಕ್ಕೋಸ್ಕರನೇ ಇಲ್ಲಿ ಸೋಲಾರ್ಗೆ ಅಪ್ರೂವ್ ಆಗಿರೋದು. ಅಷ್ಟೇ ಎಕರೆ ಸಿಗಬೇಕು ಅಂತಂದರೆ ನೋಡಿ, ಇಲ್ಲಿ ಯಾವ ಕಡೆನೂ ಕೂಡ ಬೆಳೆ ಇಟ್ಟಿಲ್ಲ, ಅದಕ್ಕೆ ಇಲ್ಲಿ ಸೋಲಾರ್ ಪವರ್ ಅಪ್ರೂವ್ ಆಗಿರೋದು.
ನೋಡಿ ಫ್ರೆಂಡ್ಸ್, ಮತ್ತೊಮ್ಮೆ ಇಲ್ಲಿ ಸೋಲಾರ್ ಪಾರ್ಕ್ ಹೇಗಿದೆ ಅಂತ ತೋರಿಸ್ತೀವಿ.
ಆ ಕಡೆ ತುಂಬ ಇರಬೇಕಲ್ವ ಸತೀಶ್? ಕಾಣಿಸ್ತಿಲ್ಲ, ಹತ್ರ ಹೋಗಂಗಿಲ್ಲ ಅನ್ಸುತ್ತೆ. ಕುಮಾರ ಕಣ್ಣಲ್ಲಿ ನಿಂತ. ಲಾಲಿ ಜೋ ಜೋ ಮಾಡಬೇಕು. ನೀನು ಮಲಗ್ತಿದ್ಯಾ? ಅವನು ಮಲಗ್.